ಮಿಸಸ್ ಇಂಡಿಯಾ ಕರ್ನಾಟಕದ 8ನೇ ಸಂಚಿಕೆ, ಮಿಸ್ ಇಂಡಿಯಾ ಕರ್ನಾಟಕದ ಮೊದಲನೇ ಸಂಚಿಕೆಯ ಭರ್ಜರಿ ಸಂಜೆ ಇವತ್ತು ನಡೀತು. ಮೊನ್ನೆನೇ ಶುರುವಾಗಿದ್ದು, ಅಂದರೆ 3 ದಿನದ ಈ ನಮ್ಮ ಪಯಣ ಇವತ್ತು ಮುಕ್ತಾಯಗೊಂಡಿತು. ಆಟಗಳನ್ನು ಸೇರಿಸ್ಕೊಂಡು, ಪರ್ಸನಲ್ ಇಂಟರ್ವ್ಯೂ ರೌಂಡ್ಸ್ನ ಸೇರಿಕೊಂಡು, ಟ್ಯಾಲೆಂಟ್ ಕೂಡ ತೋರಿಸಿದ್ದ ನಮ್ಮ ಈ ಮಹಿಳೆಯರು 33 ಜನ, 16ರಿಂದ 68 ವಯಸ್ಸಿನವರೆಗೂ ಇರುವ ನಮ್ಮ ಈ ಹೆಣ್ಮಕ್ಳು ಇಡೀ ಕರ್ನಾಟಕದಿಂದ ಬಂದಿದ್ದಾರೆ. ಈ ಕಾಂಟೆಸ್ಟ್ನಲ್ಲಿ ಬರೀ ಚಂದ ಅಥವಾ ಒಂದು ವೇದಿಕೆ ಮೇಲೆ ಶೋ ಆಗಿರಲಿಲ್ಲ, ಇದು ಒಂದು ಅನುಭವ, ಒಂದು ಜರ್ನಿ ಅಂತ ಹೇಳ್ಬೋದು. ಹೇಗೆ ನಿಂತ್ಕೋಬೇಕು, ಹೇಗೆ ನಡಿಬೇಕು, ಹೇಗೆ ವಾಕ್ ಮಾಡಬೇಕು, ಪೋಸ್ ಮಾಡಬೇಕು, ಇಂದ ನಾವು ಹೇಗೆ ಇಂಟರ್ವ್ಯೂ ಅಲ್ಲಿ ಆನ್ಸರ್ ಮಾಡಬೇಕು ಅನ್ನೋ ಆರ್ಟ್ ಕೂಡ ಇವರು ಕಲ್ತ್ಕೊಂಡು ಬಂದರು ಈ ವರ್ಷ. ಈ ವೇದಿಕೆಯಲ್ಲಿ ಇವತ್ತು ಡಿಸ್ಟ್ರಿಕ್ಟ್ ಲೆವೆಲ್ ಜಿಲ್ಲಾ ಮಟ್ಟದ ಕಿರೀಟಗಳನ್ನು ಹಾಕಿಸ್ಕೊಂಡ್ರು. ಹಾಗೆ ರಾಜ್ಯ ಮಟ್ಟದ ಕಿರೀಟಗಳು 4 ವಿಭಾಗದಲ್ಲಾಯಿತು. ಒಂದು ಮಿಸ್ ಕ್ಯಾಟಗರಿಯಲ್ಲಿ, ಒಂದು ಮದುವೆಯಾದ ಮಹಿಳೆಯರು, 40 ವಯಸ್ಸಿನ ಕೆಳಗಿನವರು ಮತ್ತು 40 ಇಂದ 60 ವಯಸ್ಸು ಮತ್ತು 60ಕ್ಕಿಂತ ಮೇಲೆ ಇರೋ ವಯಸ್ಸಿನ ವಿಭಾಗದಲ್ಲಿ ಕಿರೀಟಗಳ ಹಾಕಿದ್ವಿ ಇವತ್ತು. ಇವತ್ತು ಬಹಳ ಬಹಳ ಮುಖ್ಯವಾದ ಅಟ್ರಾಕ್ಷನ್ ಏನಿತ್ತು ಅಂದರೆ, ಈ ವರ್ಷ ನಮ್ಮ ಕರ್ನಾಟಕದ ಹೆಣ್ಣು ಮಕ್ಕಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಲಿಕ್ಕೆ ಹೋಗ್ತಾರೆ. ಆ ಕಿರೀಟವನ್ನು ಇವತ್ತು ನಾವು ಹಾಕಿದ್ವಿ. ಸ್ಪೆಷಲ್ ಕಿರೀಟ ಅಂದರೆ Miss India Independent International, Mrs India Independent International ಹಾಗೂ ಮಿಸಸ್ ಅರ್ತ್ ಇಂಟರ್ನ್ಯಾಷನಲ್ ಹಾಗೂ ಕ್ಲಾಸಿಕ್ ಅಂದರೆ 40ರ ಮೇಲೆ ವಯಸ್ಸಿನವರಿಗೆ classic Mrs India Earth International ಕಿರೀಟವನ್ನು ಧರಿಸಿದ್ವಿ. ಇವರೆಲ್ಲ ಬರೋ ನವೆಂಬರ್ ಡಿಸೆಂಬರ್ ಮನಿಲಾದಲ್ಲಿ ನಡೆಯುವಂಥ ಇಂಟರ್ನ್ಯಾಷನಲ್ ಪ್ಯಾಜೆಂಟಲ್ಲಿ ಭಾಗವಹಿಸ್ತಾರೆ. ನಮ್ಮ ಭಾರತದ ಧ್ವಜವನ್ನು ಅಲ್ಲಿ ಹಾರಿಸಿ ಬರ್ತಾರೆ. ಅವರಿಗೆಲ್ಲ ನಾವು ಆಲ್ the best ಹೇಳ್ತಾ ಈ ಸಂಜೆಯ ಗ್ರ್ಯಾಂಡ್ ಫಿನಾಲೆನ ಮುಕ್ತಾಯಗೊಳಿಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಬಿಗ್ ಬಾಸ್ ಅವಿನಾಶ್ ಶೆಟ್ಟಿ. ಇವತ್ತೊಂದು ಸ್ಪೆಷಲ್ ಡೇ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಿಸ್ ಮಿಸ್ಸಸ್ ಇಂಡಿಯಾ ಕರ್ನಾಟಕ 2024 ನಮ್ಮ ಪ್ರತಿಭಾ ಸೌಂಶಿಮಠ್ ಪ್ರತಿಭಾ ಮ್ಯಾಮ್ ತುಂಬ I think ಒಂದು ಆಲ್ಮೋಸ್ಟ್ 5-6 ತಿಂಗಳುಗಳಿಂದ ಬೇರೆ ಬೇರೆ ಡಿಸ್ಟ್ರಿಕ್ಟಲ್ಲಿ ಬೇರೆ ಬೇರೆ ಕ್ಯಾಟಗರಿಯ ಮಿಸ್, ಮಿಸ್ಸಸ್ ಮತ್ತು ಬೇರೆ ಬೇರೆ ಕ್ಯಾಟಗರಿಯಲ್ಲಿ ಈ ಬ್ಯೂಟಿ ಪ್ಯಾಜೆಂಟ್ನ ನಡೆಸ್ಬಿಟ್ಟು ಫಿನಾಲೆ, ಇವತ್ತು ಫಿನಾಲೆ ಬಂದ್ಬಿಟ್ಟು ಬೆಂಗಳೂರಲ್ಲಿ ನಡೆಸಿದ್ದಾರೆ. ಈ ಫಿನಾಲೆ ತುಂಬಾ ಚೆನ್ನಾಗಿ ನಡೀತು. ಎಲ್ಲ ಕ್ಯಾಟಗರಿಯಲ್ಲಿ, ಮಿಸ್ ಕ್ಯಾಟಗರಿ ಆಗಲಿ, ಮಿಸಸ್ ಕ್ಯಾಟಗರಿ ಆಗಲಿ, ಇಂಟರ್ನ್ಯಾಷನಲ್ ಕ್ಯಾಟಗರಿ, ತುಂಬ ಡಿಫ್ರೆಂಟ್ ಕ್ಯಾಟಗರಿಯಲ್ಲಿ ತುಂಬಾ ಸೊಗಸಾಗಿ, ತುಂಬಾ ಒಂದು ಏನಂದರೆ ಈಗ ನಾವು ಬ್ಯೂಟಿ ಪ್ಯಾಜೆಂಟ್ ಮಾಡ್ತೀವಿ, ಅಲ್ಲಿ ಮಿಸ್ಸಸ್ ಕ್ಯಾಟಗರಿಯಲ್ಲಿ ತುಂಬಾ ಕಡಿಮೆ ಮಿಸ್ಸಸ್ ಕ್ಯಾಟಗರಿ ಆಗೋದು. ಸೊ ಮಿಸ್ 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 ಇಂಡಿಯಾನೋ ಮಿಸ್ ಕರ್ನಾಟಕನೋ ಏನಾಗೋದು. ಇಲ್ಲಿ ಮಿಸ್ಸಸ್ ಕ್ಯಾಟಗರಿ ಅನ್ನೋ ತುಂಬಾ ಒಂದು ಸೊಗಸಾಗಿ, beauty is in the head, beauty is in the thing you do, age is just a number ಅಂತ ತೋರಿಸ್ಕೊಟ್ಟಿದ್ದಾರೆ. ಆ್ಯಂಡ್ ತುಂಬ ಖುಷಿಯಾಗಿದೆ ಜಡ್ಜ್ ಆಗಿ ಬಂದ್ಬಿಟ್ಟು ಇಲ್ಲಿ ಒಂದು ಒಳ್ಳೆಯ ಒಂದು environment. So very happy to be here. And ಮುಂದಿನ ವರ್ಷ ಕೂಡ ಬಂದು ಈ ಥರ ಒಂದು ಪ್ರೋಗ್ರಾಮ್ ನಡ್ಸ್ಕೊಡ್ಬೇಕಂತ ಆಸೆ ಇದೆ. And all the best Pratibha Patil ಮತ್ತು ಎಲ್ಲ ಟೀಮ್ನವರಿಗೆ. ಎಲ್ಲರೂ ಬಂದ್ಬಿಟ್ಟು ಅವರ ಟೀಮ್ ತುಂಬ ಸೊಗಸಾಗಿ ನಡ್ಸ್ಕೊಟ್ಟಿದ್ದಾರೆ. And all the best to the whole team. Thank you.
Pratibha ma'am, for 3 days she helped me a lot. Not only to me, to everyone. She helped us a lot. And ಅವರ ಒಂದು ಸಪೋರ್ಟ್, ಅವರ ಒಂದು choreography, everything, whatever you have seen today, it's all because of her. And I'm really, really, really happy and looking forward for more opportunities like this. Thank you so much.
ನಮಸ್ಕಾರ ಎಲ್ರಿಗೂ. ನಾನು ಡಾಕ್ಟರ್ ನಿಶಿತಾ ಶೆಟ್ಟಿಯನ್ ಫೆರ್ನಾಂಡಿಸ್ ಅಂತ ಮಂಗಳೂರಿಂದ ಬಂದಿದ್ದೀನಿ. ಅಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ ಪ್ಯಾಜೆಂಟ್ ಆಗಿತ್ತು, ಆರ್ಗನೈಸ್ಡ್ ಬೈ ಪಾತ್ವೇ ಎಂಟರ್ಪ್ರೈಸಸ್. ಅದರ ವಿನ್ನರ್ ಆಗಿ ಇಲ್ಲಿ ಸ್ಟೇಟ್ ಲೆವೆಲಿಗೆ ಮಿಸಸ್ ಇಂಡಿಯಾ ಕರ್ನಾಟಕಕ್ಕೆ ಬಂದು ಪ್ರತಿಭಾ ಮೇಡಮಿನ ಈ ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಮಾಡಿ ಗೆದ್ದಿದ್ದೀನಿ. ಮಿಸಸ್ ಇಂಡಿಯಾ ಇಂಡಿಪೆಂಡೆಂಟ್ ಇಂಟರ್ನ್ಯಾಷನಲ್ ಅಂತ ತುಂಬ ಹೆಮ್ಮೆಯ ವಿಷಯ that I am getting to represent India in Philippines this year in an international pageant.
Aryabhata ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತೆ ನಾನು ಡಾಕ್ಟರ್ ಶ್ರುತಿ ಬಳ್ಳಾಳ್. ಮಂಗಳೂರಿನಲ್ಲಿ Mrs India Karnataka Mangaluru beauty pageant show ನಡೀತು. ಅಲ್ಲಿ ನಾನು ರನ್ನರಪ್ ಆಗಿದ್ದೆ. ಅಲ್ಲಿಯ ನಂತರ ಇವತ್ತಿನ ದಿನ ಬೆಂಗಳೂರಿನಲ್ಲಿ Mrs India Karnataka state pageant show ನಡೀತು. ಅಲ್ಲಿನ ನ್ಯಾಷನಲ್ ಕ್ರೌನ್ನ ನಾನು ವಿನ್ ಆಗಿದ್ದೀನಿ, ಮಿಸಸ್ ಇಂಡಿಯಾ ಅರ್ತ್ ಇಂಟರ್ನ್ಯಾಷನಲ್ ಅಂತ.
ನಮಸ್ಕಾರ, ನಾನು ಡಾಕ್ಟರ್ ಅಕ್ಷತಾ ಅಶೋಕ್ ಕುಲಕರ್ಣಿ. ನಾನು ಇಂಟಿಗ್ರೇಟಿವ್ ಮೆಡಿಕಲ್ ಹೆಲ್ತ್ ಪ್ರೊಫೆಷನಲ್. ನಾನು ಇವತ್ತು ಮಿಸ್ ಇಂಡಿಯಾ ಇಂಡಿಪೆಂಡೆಂಟ್ ಇಂಟರ್ನ್ಯಾಷನಲ್ ಗೆದ್ದಿದ್ದೀನಿ, and this is an initiative by Pratibha Sonshi Math. Ma'am, I owe this to you. This is really, really amazing. ನೀವು ಇಲ್ಲಿ ಏನೇನು ಆಪರ್ಚುನಿಟಿ ಕ್ರಿಯೇಟ್ ಮಾಡಿದ್ದೀರಾ, I am really happy.
ನಮಸ್ಕಾರ, ನನ್ನ ಹೆಸರು ವಿನಯ. ನಾನು ಇವಾಗ ಬೆಂಗಳೂರಲ್ಲಿ ವಾಸವಾಗಿದ್ದೀನಿ. ಬೇಸಿಕಲಿ ನಾನು ಹುಬ್ಳಿಯವಳು. ಇವತ್ತು ನಾನು ಮಿಸ್ ಇಂಡಿಯಾ ಕರ್ನಾಟಕ ಕ್ರೌನ್ ವಿನ್ ಆಗಿದ್ದೀನಿ. ಕಿರೀಟ ಹಾಕೊಂಡು ನಿಮ್ಮ ಮುಂದೆ ನಿಂತಿದ್ದೀನಿ. ಮೊದಲನೇದಾಗಿ ಕರ್ನಾಟಕ, ಒಬ್ಬ ಕನ್ನಡತಿಯಾಗಿ ಮಿಸ್ ಇಂಡಿಯಾ ಕರ್ನಾಟಕ ಈ ಹೆಸರೇ ಖುಷಿ ಕೊಡ್ತಾ ಇದೆ ನನಗೆ. ನನ್ನ ಆನಂದಕ್ಕೆ ಪಾರಾನೇ ಇಲ್ಲ ಅಂತ ಹೇಳ್ಬೋದು. ನನ್ನ ಹುಟ್ಟುಹಬ್ಬ ಕೂಡ ಇವತ್ತು. ಇದು ನನಗೆ ನಾನು ಕೊಡ್ತಾ ಇರುವಂಥ ಒಳ್ಳೆ ಗಿಫ್ಟು. ಈ ಇನಿಷಿಯೇಟಿವ್ ಬಗ್ಗೆ ಹೇಳಬೇಕು ಅಂತ ಅಂದರೆ, ವಿಮೆನ್ ಎಂಪವರ್ಮೆಂಟ್, ಹೆಣ್ಮಕ್ಳನ್ನು ಅವ್ರನ್ನ ಹೇಗೆ ಇಂಡಿಪೆಂಡೆಂಟ್ ಮಾಡಬೇಕು, ಅವ್ರ ಹತ್ರ ಇರೋ ಸ್ಕಿಲ್ಸನ್ನು ಹೇಗೆ ಪಾಲಿಷ್ ಮಾಡಬೇಕು, ಅಥವಾ ಈ ಥರ ಒಂದಿದೆ ಪ್ಲ್ಯಾಟ್ಫಾರ್ಮು ಅಂದರೆ ಅದನ್ನ ಹೇಗೆ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ಪ್ರತಿಭಾ ಮೇಡಮಿಂದ ಕಲಿಬೇಕು.